ಹರೇ ಶ್ರೀನಿವಾಸ, ಹರಿ ಓಂ. ಎಲ್ಲರಿಗೂ Saraswathi shree vaari ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾಳೆ 19 ಮತ್ತು 20ನೇ ತಾರೀಕು ಏನು ಮಾರ್ಗಶಿರ ಅಮಾವಾಸ್ಯೆ ಇದೆ. ದಯವಿಟ್ಟು ಎಲ್ಲರೂ ತಮ್ಮ ತಮ್ಮ ಮನೆಗಳಲ್ಲಿ ಈ ಮುಖ್ಯವಾಗಿ ಅಮಾವಾಸ್ಯೆ ದಿವಸ ಈ ಕಾರ್ಯ, ಈ ಕೆಲಸನ ತಪ್ಪದೆ ಮಾಡಿ. ಅದೇನಪ್ಪ ಅಂದರೆ, ಅಮಾವಾಸ್ಯೆ ನಮ್ಮ ಕಾರ್ತಿಕದ ಕಡೆ ಅಮಾವಾಸ್ಯೆ ಇದು. ಹಂಗಾಗಿ ಈ ಅಮಾವಾಸ್ಯೆ ದಿನ ನೀವೆಲ್ಲ ಕ್ಲೀನಾಗಿ ಮನೆಯೆಲ್ಲ ಸ್ವಚ್ಛಗೊಳಿಸಿ ಒಂಚೂರು ಕಲ್ಲುಪ್ಪು, ಒಂದು ಸ್ವಲ್ಪ ಅರಿಶಿಣನ ಮನೆ ಒರೆಸುವಾಗ ಹಾಕ್ಕೊಂಡು ನೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಶ್ರೀ ಮಹಾಲಕ್ಷ್ಮಿನ ನೀವು ಆರಾಧನೆ ಮಾಡಿ ಮನೆಯಲ್ಲಿ. ಮತ್ತು ಏನು ಶಿವನ ದೇವಸ್ಥಾನಗಳಿಗೆ ಹೋಗಿ ನೀವೊಂದು ದೀಪಾರಾಧನೆ ಮಾಡಬೇಕು, ತುಂಬ ಫಲ ಸಿಕ್ಕುತ್ತೆ. ಈ ಅಮಾವಾಸ್ಯೆ ದಿವಸ ನಾವು ಒಂದು ಏನು ಪಿತೃದೋಷ ಇದ್ರೂ ಆ ದೋಷಗಳಿಂದ ನಾವು ಮುಕ್ತಿ ಹೊಂದ್ತೀವಿ. ಯಾವುದೇ ತರಹದ ನಮ್ಮ ಇವಾಗ 5 ತಲೆಮಾರು 6 ತಲೆಮಾರು ಒಂದು ಪಿತೃದೋಷ ಇದೆ ಅಂತ ಹೇಳ್ತಾರಲ್ಲ, ಆ ದೋಷ ಎಲ್ಲ ನಿವಾರಣೆ ಆಗುತ್ತೆ. ಅದು ಹೆಂಗಪ್ಪ ಅಂದರೆ, ಹಸುಗಳಿಗೆ ಆದಷ್ಟು ಒಂದು ಚಪಾತಿ ತಿನ್ನಿಸೋದ್ರಿಂದ ಈ ದೋಷ ಪರಿಹಾರ ಆಗುತ್ತೆ. ಮತ್ತು ಏನು ವಯಸ್ಸಾದ ವೃದ್ಧರು ಮತ್ತು ಅನಾಥಾಶ್ರಮದಲ್ಲಿರೋಂಥ ಮಕ್ಕಳುಗಳಿಗೆ ನಾವೊಂದು ಏನಾನ ಒಂದು ಸಿಹಿ ತಿಂಡಿಗಳ್ನ ಕೊಡ್ಬೋದು, ಊಟಗಳ್ನ ಕೊಡಿಸ್ಬೋದು. ಆ ಥರ ಮಾಡೋದ್ರಿಂದನೂ ನಮಗೆ ಈ ದೋಷಗಳೆಲ್ಲ ಪರಿಹಾರ ಆಗಿ ನಮ್ಮ ಜೀವನದಲ್ಲಿ ನಾವು ಮುಂದಕ್ಕೆ ಬರ್ತೀವಿ. ಮತ್ತು ಮನೇಲಿ ಒಂದು ಪೂಜೆ ಆದ ನಂತರ ಕರ್ಪೂರ, ಲವಂಗ, ಈ ಬಿಳಿ ಸಾಸಿವೆ ಇವನ್ನೆಲ್ಲ ನಾವೊಂದು ಕರ್ಪೂರದ ಮೇಲಿಟ್ಟು ಮನೆ ಮೂಲೆ ಮೂಲೆಗಳಿಗೂ ಒಂದು ಹೊಗೆ ಕೊಡೋದ್ರಿಂದ ಆದಷ್ಟು ನೆಗೆಟಿವ್ ಎಲ್ಲ ಆಚೆ ಹೋಗಿ ನಮಗೆ ಒಂದು ಪಾಸಿಟಿವ್ ಎನರ್ಜಿ ಮನೆಗೆ ಬರುತ್ತೆ. ತಪ್ಪದೆ ನಾಳೆ ಅಮಾವಾಸ್ಯೆ ದಿನ ನೀವು ಒಂದು ಸಿಹಿ ನೈವೇದ್ಯ ಮಾಡಿಡಲೇಬೇಕು ದೇವ್ರಿಗೆ. ಯಾಕಂದರೆ ಅಮಾವಾಸ್ಯೆ ದಿನ ಸಿಹಿ ನೈವೇದ್ಯ ಮಹಾಲಕ್ಷ್ಮಿಗಿಟ್ಟರೆ ನಮಗೆ ತುಂಬ ಫಲ ಮತ್ತು ಅಷ್ಟೈಶ್ವರ್ಯನೂ ಸಿಗುತ್ತೆ. ಹಂಗಾಗಿ ಯಾವ್ದಾನ ಒಂದು ಸಿಹಿ ನೈವೇದ್ಯ ಮಾಡಿಡಿ. ಮತ್ತು ಒಂದು ತೆಂಗಿನಕಾಯಿನ ಏನು ನೀವು ಅಮಾವಾಸ್ಯೆ ಬರುತ್ತೋ, ಒಂದು ಪೌರ್ಣಮಿ ಬರುತ್ತೋ, ಏನು ಮಾಡ್ತಿರೋ ಬಿಡ್ತಿರೋ, ತೆಂಗಿನಕಾಯಿ ಮಾತ್ರ ಮನೇಲಿ ಒಡೆದಷ್ಟು ಶುಭ ಫಲ. ಆದಷ್ಟು ನೀವು ನಾಳೆ ಅಮಾವಾಸ್ಯೆ ದಿನ, ನಾಳೆ ಮಧ್ಯಾಹ್ನ ಮೇಲೆ ಸ್ಟಾರ್ಟ್ ಆಗೋದ್ರಿಂದ ನೋಡಿ, ಗುರುವಾರ ಬುಧವಾರ ಸಾಯಂಕಾಲ ಗೋಧೂಳಿ ಸಮಯದಲ್ಲೂ ಈ ಪೂಜೆನ ನೀವು ಮಾಡ್ಕೋಬೋದು. ಇಲ್ಲ ನಾವು ಗುರುವಾರ ಮಾಡ್ಕೋತೀವಿ ಅಂದರೆ ಗುರುವಾರ 12:30 1 ಗಂಟೆಗೆ ಅಮಾವಾಸ್ಯೆ ಮುಕ್ತಾಯ ಆಗುತ್ತೆ. ಮತ್ತು ಬ್ರಾಹ್ಮಿ ಮುಹೂರ್ತಲ್ಲಾದ್ರೂ ಈ ಪೂಜೆನ ಒಂದು ವಿಷ್ಣು ಮಹಾಲಕ್ಷ್ಮಿ ಪೂಜೆ ಹಾಗೂ ಒಂದು ಶಿವನ ಪೂಜೆನ ನೀವು ಮಾಡ್ಕೊಳ್ಳಿ. ತಪ್ಪದೇ ತುಳಸಿ ಕಟ್ಟೆಗೆ ಬಾಗಿಲುಗಳಿಗೆಲ್ಲ ದೀಪ ಅಂಟಿಸಿ ದೇವಸ್ಥಾನಗಳಿಗೂ ಹೋಗಿ ನೀವು ಒಂದು ದೀಪಾರಾಧನೆ ಮಾಡ್ಕೊಂಬರೋದ್ರಿಂದ ನಿಮ್ಮ ಕಷ್ಟ ಬಗೆಹರಿಯುತ್ತೆ. ಆದಷ್ಟು ಮನೇಲಿ ಒಂದು ಸಿಹಿ ನೈವೇದ್ಯ ಮಾಡಿ ಒಂದು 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 ಮಂತ್ರ ಓಂ ನಮಃ ಶಿವಾಯ ಈ ಮಂತ್ರನ 108 ಬಾರಿ ನೀವು ಮನಸ್ಸಲ್ಲಿ ಜಪಿಸ್ಕೊಳ್ಳಿ. ನೋಡಿ ಎಷ್ಟು ವೈಬ್ರೇಟ್ ಆಗಿ ನಮ್ಮ ಮನೆಗೆ ಎಷ್ಟು ಪಾಸಿಟಿವ್ ಬರುತ್ತೆ ಅಂದರೆ ಅಷ್ಟು ನಮಗೆ ಒಂದು ನಮ್ಮ ಮನೆಗೆ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ.
ಮತ್ತು ಅಂಗಡೀಲಿ 365 ಬತ್ತಿ ಅಂತ ಕೇಳಿದ್ರೆ ಕೊಡ್ತಾರೆ. ಅದು ಒಂದೇ ಒಂದು ಬತ್ತೀಲಿ 350 ಬತ್ತಿನ ಹೊಸ್ತಿ ಅವರು ಒಂದೇ ಬತ್ತಿ ಮಾಡಿ ಇಟ್ಟಿರ್ತಾರೆ. ಆ ಬತ್ತಿನ ತೊಗೊಂಬಂದು ಒಂದು ಮೂರು ಥರ, ಒಂದು ಎಳ್ಳೆಣ್ಣೆ, ಒಂಚೂರು ತುಪ್ಪ, ಕೊಬ್ಬರಿ ಎಣ್ಣೆ, ಒಂದು ಮೂರನ್ನು ಮಿಕ್ಸ್ ಮಾಡಿ ಅದನ್ನು ಒಂದು 10 ನಿಮಿಷ ಮುಂದಾಗಿ ನೆನೆ ಹಾಕ್ಬಿಟ್ಟು ಒಂದು ದೇವ್ರ ಮನೇಲಿ ಹಚ್ಚಿ ಒಂದು 10 ನಿಮಿಷ ನಿಮ್ಮ ಪ್ರಾರ್ಥನೆ ಮಾಡ್ಕೊಳ್ಳಿ, ಸಂಕಲ್ಪ ಮಾಡ್ಕೊಳ್ಳಿ. ವರ್ಷ ಪೂರ್ತಿ ನೀವೇನು ಅಂದ್ಕೊಂಡಿರ್ತೀರೋ ಅದೆಲ್ಲ ಈಡೇರುತ್ತೆ. ಒಂದು ಸಂಕಲ್ಪ ಮಾಡಿ, ನಿಮ್ಮ ಮನೇಲಿ ಒಂದು ಮದುವೆ ಕೆಲಸ ಆಗಬೇಕಾ, ಇಲ್ಲ ಒಂದು ಎಜುಕೇಷನ್ ಆಗಬೇಕಾ, ಒಂದು ಉದ್ಯೋಗದಾಗಬೇಕಾ, ಇಲ್ಲ ಒಂದು ಮನೆ ಕಟ್ಟೋದಾಗಬೇಕಾ, ಅದನ್ನು ಒಂದು 5 ನಿಮಿಷ ಸಂಕಲ್ಪ ಮಾಡಿಕೊಂಡು ಆ ದೇವ್ರ ಮುಂದೆ ಆ 365 ಬತ್ತಿನ ಹಚ್ಚಿ ನೀವು ಅದಕ್ಕೊಂದೆರಡು ಕಡ್ಡಿನೂ ಬೆಳಗಿ ಒಂದು ಕಾಯಿ ಮೊದಲೇ ಹೊಡಿತೀರ, ಮತ್ತು ಎರಡು ಬಾಳೆಹಣ್ಣು ಒಂದು ನೈವೇದ್ಯಕ್ಕೆ ಇಟ್ಟು ಪೂಜೆ ಮಾಡಿ ಆ ಬತ್ತಿನ ನೋಡಿ ನೀವು ಮುಂದ್ಲ ವರ್ಷ ಅಷ್ಟೊತ್ತಿಗೆ ನಿಮ್ಮ ಮನೇಲಿ ಎಷ್ಟು ಬದಲಾವಣೆ ಆಗಿರುತ್ತೆ ಅಂತ. ಇದನ್ನೆಲ್ಲ ನೀವು ಮಾಡಿ ನಿಮಗೆಲ್ಲ ಒಳ್ಳೆಯದಾಗುತ್ತೆ. ಮತ್ತು ನಾವು ಈ ದೀಪಾವಳಿ ಏನು ಈ ತಿಂಗಳಲ್ಲಿ ಬಿಟ್ಟರೆ ಬೇರೆ ಟೈಮಲ್ಲಿ ನಾವು ಜಾಸ್ತಿ ದೀಪ ಆಗಲಿ ಒಂದು ಎಣ್ಣೆ ಆಗಲಿ ತೊಗೊಂಡೋಗಿ ದೇವಸ್ಥಾನಗಳಿಗೆ ಕೊಡೋದಿಲ್ಲ. ಹಾಗಾಗಿ ಈಗ ಕಡೆಯ ಒಂದು ಅಮಾವಾಸ್ಯೆ ದಿನ ನೀವೆಲ್ಲರೂ ಒಂದು ಶಿವನ ದೇವಸ್ಥಾನ, ವಿಷ್ಣು ದೇವಸ್ಥಾನಕ್ಕೆ ಎಣ್ಣೆ, ಬತ್ತಿ, ದೀಪನ ಕೊಟ್ಬಿಟ್ಟು ಬನ್ನಿ. ಇಲ್ಲ ನೀವೊಂದು 5, 9 ಎಷ್ಟು ನಿಮ್ಮ ಯಥಾಶಕ್ತಿ ಹಚ್ಚೋದ್ರಿಂದ ನಮಗೆ ಶುಭ ಆಗುತ್ತೆ, ನಮ್ಮ ಮನೆ ಕಾರ್ಯಗಳೆಲ್ಲ ಆಗೋಗುತ್ತೆ. ನಿಮ್ಗೆ ತಪ್ಪದೇ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಹರಿ ಓಂ, ಹರೇ ಶ್ರೀನಿವಾಸ.